ನಮಸ್ಕಾರ ಗೆಳೆಯರೇ, ಕೆಲವು ವರ್ಷಗಳ ಹಿಂದೆ ಅಮೆರಿಕ, ರಷ್ಯಾ ಅಥವಾ ಚೀನಾದಂಥ ದೇಶಗಳು ಮಾತ್ರ ಯೋಚಿಸುತ್ತಿದ್ದ ಒಂದು ಕಲ್ಪನೆಯನ್ನ ಈಗ ನಮ್ಮ ಭಾರತ ದೇಶವು ನಿಜವಾಗಿಸಿದೆ. ನಾವು ಮಾತಾಡ್ತಾ ಇರುವುದು ಭಾರತದ fifth generation fighter jet AMCA ಬಗ್ಗೆ. ಈ ಮಹತ್ವಾಕಾಂಕ್ಷೆ ಯೋಜನೆಯಲ್ಲಿ ಈಗ ಒಂದು ಮಹತ್ವದ ತಿರುವು ಬಂದಿದ್ದು, ಇದು ಚೀನಾ ಮತ್ತು ಅಮೆರಿಕ ಇವೆರಡಕ್ಕೂ ಆಶ್ಚರ್ಯಪಡಿಸಿದೆ. ಭಾರತ ಸರ್ಕಾರವು ರಕ್ಷಣಾ ಕ್ಷೇತ್ರದಲ್ಲಿ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದೆ. ಹೌದು, ಸೊ ಗೆಳೆಯರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಹೊಸ ಅಧ್ಯಾಯ ತೆರೆದ ಈ AMCA ಪ್ರಾಜೆಕ್ಟ್ ಅನ್ನು, ಅದರ ಪ್ರಮುಖ ಪಾಲುದಾರರನ್ನು ಮತ್ತು ಅದರ ಸಾಮರ್ಥ್ಯದ ಕುರಿತು ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಗೆಳೆಯರೆ, ಇದು ಕೇವಲ ಒಂದು ಯುದ್ಧ ವಿಮಾನವಲ್ಲ, ಇದು ಭಾರತದ ಇಂಡಸ್ಟ್ರಿಯಲ್ ರೆವಲ್ಯೂಷನ್ನ ಹೊಸ ಸಂಕೇತ. ಸೊ ಈ ಸಂಪೂರ್ಣ ಮಾಹಿತಿಗಾಗಿ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ಆತ್ಮನಿರ್ಭರ ಭಾರತದ ದೃಷ್ಟಿಕೋನದಡಿಯಲ್ಲಿ ನಮ್ಮ ದೇಶದ ಬಿಲಿಯನಿಯರ್ ಬಿಸ್ನೆಸ್ ಮ್ಯಾನ್ ಗೌತಮ್ ಅಡಾನಿ ಅವರ ಕಂಪನಿಯಾದ ಅದಾನಿ ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಮತ್ತು MTAR ಟೆಕ್ನಾಲಜೀಸ್ ಒಟ್ಟಾಗಿ ಈ AMCA ಪ್ರಾಜೆಕ್ಟ್ನ ಜವಾಬ್ದಾರಿಯನ್ನ ಹೊತ್ತಿಕೊಂಡಿವೆ. ಗೆಳೆಯರೆ, ಇದು ಕೇವಲ ಒಂದು ಒಪ್ಪಂದವಲ್ಲ, ಇದು ಭಾರತದ ಇಂಡಸ್ಟ್ರಿಯಲ್ ರೆವಲ್ಯೂಷನ್ನ ಹೊಸ ಅಧ್ಯಾಯ. ಇಲ್ಲಿಯವರೆಗೆ ಕೇವಲ ಸರ್ಕಾರಿ ಕಂಪನಿಗಳು ಅಷ್ಟೇ ನಿರ್ವಹಿಸುತ್ತಿದ್ದ ಪ್ರಮುಖ ರಕ್ಷಣಾ ಯೋಜನೆಗಳಲ್ಲಿ ಈಗ ಭಾರತದ ಖಾಸಗಿ ವಲಯವು ದೇಶದ ಭವಿಷ್ಯದ ಶಸ್ತ್ರಾಸ್ತ್ರಗಳನ್ನು ನಿರ್ಮಿಸಲು ಕೈ ಜೋಡಿಸುತ್ತಿದೆ. ಹಾಗೂ ಇದಕ್ಕಾಗಿ ನಮ್ಮ ಸರ್ಕಾರವು ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿಗಳ ಟೆಂಡರ್ಗೆ ಅನುಮೋದನೆಯನ್ನ ನೀಡಿದ್ದು, ಈ ಹಣದಿಂದ AMCA ಯುದ್ಧ ವಿಮಾನದ ಮೊದಲ ಪ್ರೋಟೋಟೈಪ್ ಅನ್ನ ತಯಾರಿಸಲಾಗುವುದು. ಇದರರ್ಥ ಈ ಪ್ರಾಜೆಕ್ಟ್ ಈಗ ಕೇವಲ ಫೈಲ್ ಅಲ್ಲಿ ಅಷ್ಟೇ ಉಳಿದಿಲ್ಲ, ಅದು ಫ್ಯಾಕ್ಟರಿಗಳತ್ತ ಹೊರಟಿದೆ. ಸೊ ಈಗ AMCA ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಮಾತಾಡೋಣ. ಸೊ ನೋಡಿ ಗೆಳೆಯರೆ, AMCA ಅಂದ್ರೆ ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಕ್ಟ್ ಏರ್ಕ್ರಾಫ್ಟ್. ಇದೊಂದು ಫಿಫ್ತ್ ಜನರೇಷನ್ ನ ಫೈಟರ್ ಜೆಟ್ ಆಗಿದೆ. ಸ್ಟೆಲ್ತ್ ತಂತ್ರಜ್ಞಾನ ಅಂದ್ರೆ ವಿಮಾನವು ಶತ್ರುಗಳ ರೆಡಾರ್ಗೆ ಸಿಗದೆ ಆಕಾಶದಲ್ಲಿ ತನ್ನ ಮಿಷನ್ ಅನ್ನು ಪೂರ್ಣಗೊಳಿಸುವುದಕ್ಕೆ ಸಾಧ್ಯವಾಗ್ತದೆ. ಹಾಗೂ ಇದು ಗಾಳಿಯಲ್ಲಿ ಒಂದು ಅದೃಶ್ಯ ಹದ್ದು ಬಿದ್ದಂತೆ ಹಾರ್ತದೆ. ಈ ವಿಮಾನವು ಅವರ ತಲೆ ಮೇಲೆ ಬಂದು ಬಾಂಬು ಹಾಕುವವರೆಗೂ ಶತ್ರುಗಳಿಗೆ ಅದರ ಅರಿವಾಗುವುದಿಲ್ಲ. ಹಾಗಾದ್ರೆ ಅದಾನಿ ಮತ್ತು MTAR ಮೈತ್ರಿ ಯಾಕೆ ಪ್ರಮುಖ? ಸೊ ನೋಡಿ ಗೆಳೆಯರೆ, ಈ ಯುದ್ಧ ವಿಮಾನವನ್ನು ತಯಾರಿಸುವ ಓಟದಲ್ಲಿ ಅದಾನಿ ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಕಂಪನಿಯು MTAR technology ಜೊತೆ ಕೈ ಜೋಡಿಸಿರುವುದು ದೊಡ್ಡ ಸುದ್ದಿ. ಈ ಜೋಡಿ ಸ್ಪೀಡ್ ಮತ್ತು ಅಕ್ಯುರಸಿಯ ಮಿಶ್ರಣದಂತಿದೆ. ಯಾಕಂದ್ರೆ ಇಲ್ಲಿ ಅದಾನಿಯವರು ಈ ಯೋಜನೆಗೆ ಬೇಕಾದ ಬೃಹತ್ ಪ್ರಮಾಣದ ಬಂಡವಾಳ, ದೊಡ್ಡ ಪ್ರಮಾಣದ ಉತ್ಪಾದನಾ ಸಾಮರ್ಥ್ಯ ಮತ್ತು ಅತ್ಯಂತ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ನ ಶಕ್ತಿಯನ್ನ ತರುತ್ತಿದ್ದಾರೆ. ಹಾಗೂ MTAR technologies ಬಗ್ಗೆ ಹೇಳೋದಾದ್ರೆ, ಸೊ ನೋಡಿ ಗೆಳೆಯರೆ, ಇದು ದಶಕಗಳಿಂದ ಇಸ್ರೋ ಮತ್ತು ನಮ್ಮ ದೇಶದ ನ್ಯೂಕ್ಲಿಯರ್ ಪ್ರಾಜೆಕ್ಟ್ಸ್ಗಳ ಬೆನ್ನೆಲುಬಾಗಿರುವ ಅತ್ಯಂತ ಪ್ರಿಸಿಷನ್ ಇಂಜಿನಿಯರಿಂಗ್ ಸಾಮರ್ಥ್ಯವನ್ನ ಹೊಂದಿದೆ. ಹಾಗೇನೆ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಗೆಳೆಯರೆ, ಈ MTAR ಕಂಪನಿಯು ಇಸ್ರೋ ನಡೆಸಿದ ಚಂದ್ರಯಾನ ಮತ್ತು ಮಂಗಲಯಾನ್ ಮಿಷನ್ಗಳಿಗೆ ಅಗತ್ಯವಿರುವ ಕ್ರಯೋಜೆನಿಕ್ ಎಂಜಿನ್ ಭಾಗಗಳನ್ನು ತಯಾರಿಸಿದೆ. ಹಾಗೂ ಪರಮಾಣು ವಿದ್ಯುತ್ ಸ್ಥಾವರಗಳಿಗೆ ಸಾವಿರಾರು ಡಿಗ್ರಿ ಶಾಖವನ್ನು ತಡೆದುಕೊಳ್ಳುವ ಟರ್ಬೈನ್ ಬ್ಲೇಡ್ಗಳನ್ನು ಕೂಡ ಎಂ ಟಿ ಎ ಆರ್ ತಯಾರಿಸುತ್ತದೆ. ಇಂತಹ ಕಂಪನಿಯು ನಮ್ಮ ಸ್ಟೆಲ್ತ್ ಫೈಟರ್ ಜೆಟ್ಗೆ ಬಿಡಿ ಭಾಗಗಳನ್ನು ತಯಾರಿಸಿದ್ರೆ ಅದು ಎಂತಹ ಅದೃಶ್ಯ ಮಹಾಬಲಿಯಾಗಿ ರೂಪುಗೊಳ್ಳುತ್ತದೆ ಅನ್ನೋದನ್ನ ನೀವೇ ಊಹಿಸಿ. ಹಾಗೇನೆ ಎಮ್ಕಾ ಸಾಮರ್ಥ್ಯ ಮತ್ತು ತಂತ್ರಜ್ಞಾನದ ಬಗ್ಗೆ ಮಾತಾಡೋದಾದ್ರೆ, ಸೊ ನೋಡಿ ಗೆಳೆಯರೆ, ಎಮ್ಕಾನಲ್ಲಿ ಭಾರತದ ಅತ್ಯಂತ ಅಡ್ವಾನ್ಸ್ಡ್ ಸ್ಟೆಲ್ತ್ ತಂತ್ರಜ್ಞಾನವನ್ನ ಬಳಸಲಾಗ್ತದೆ. ಈ ಜೆಟ್ ಗಾಳಿಯಲ್ಲಿ Mach two point one five ವೇಗದಲ್ಲಿ, ಅಂದ್ರೆ ಗಂಟೆಗೆ ಸುಮಾರು ಎರಡ್ ಸಾವಿರದ ಆರುನೂರು ಕಿಲೋಮೀಟರ್ ವೇಗದಲ್ಲಿ ಹಾರಾಟವನ್ನ ನಡೆಸಬಲ್ಲದು. ಇದು ಎರಡು ಎಂಜಿನ್ಗಳನ್ನ ಹೊಂದಿರ್ತದೆ ಹಾಗೂ ಇದರ ವಿಶೇಷ ಸ್ಟೆಲ್ತ್ ಕೋಟಿಂಗ್ ಶತ್ರುಗಳ ರೆಡಾರ್ ಸಿಗ್ನಲ್ಗಳನ್ನ ಹೀರಿಕೊಳ್ಳುತ್ತದೆ. ಈ ಜೆಟ್ ಅಮೆರಿಕಾದ ಎಫ್ ತರ್ಟಿ ಫೈವ್, ಚೀನಾದ ಜೆ ಟ್ವೆಂಟಿ ಮತ್ತು ರಷ್ಯಾದ ಸು ಫಿಫ್ಟಿ ಸೆವೆನ್ ಜೆಟ್ಗಳಿಗೆ ತೀವ್ರ ಸ್ಪರ್ಧೆಯನ್ನ ನೀಡಲಿದೆ. ಆದರೆ ಇದು ಸಂಪೂರ್ಣವಾಗಿ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ತಯಾರಾಗಲಿದೆ. ಹಾಗೂ ಈಗ ಇದರಲ್ಲಿ ಡಿಆರ್ಡಿಒ ಮತ್ತು ಎಡಿಎಗಳ ಜ್ಞಾನ ಮತ್ತು ವಿನ್ಯಾಸದ ಜೊತೆಗೆ ಈಗ ಅದಾನಿ ಎಂ ಟಿ ಆರ್ನ ಉತ್ಪಾದನಾ ಶಕ್ತಿ ಸೇರಿಕೊಳ್ಳಲಿದೆ. ಭಾರತವು ಈ ಯುದ್ಧ ವಿಮಾನವನ್ನ ಕೇವಲ ತನ್ನ ರಕ್ಷಣೆಗಾಗಿ ಅಷ್ಟೇ ಅಲ್ಲದೆ ಭವಿಷ್ಯದಲ್ಲಿ ಅದನ್ನ ಇತರೆ ದೇಶಗಳಿಗೆ ರಫ್ತು ಮಾಡುವ ಯೋಜನೆಯನ್ನು ಕೂಡ ಹೊಂದಿದೆ. ಸೊ ಈ ಯೋಜನೆ ಹದಿನೈದು ಸಾವಿರ ಕೋಟಿ ರೂಪಾಯಿಗಳಿಂದ ಆರಂಭವಾಗ್ತಾ ಇದ್ರು ಇದರ ಸಂಪೂರ್ಣ ಉತ್ಪಾದನೆ ಪ್ರಾರಂಭವಾದಾಗ ಇದರ ಮೌಲ್ಯ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿಗಳಿಗೂ ಹೆಚ್ಚಾಗುವ ಸಾಧ್ಯತೆ ಇದೆ. ಇದು ಭಾರತದ ಇತಿಹಾಸದಲ್ಲಿ ಅತಿ ದೊಡ್ಡ ರಕ್ಷಣಾ ಒಪ್ಪಂದಗಳಲ್ಲಿ ಒಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಈಗ ಪ್ರಶ್ನೆ ಎಮ್ಕಾ ತಯಾರಾಗುತ್ತದೆಯೇ ಅಥವಾ ಇಲ್ಲವೇ ಅನ್ನೋದಲ್ಲ, ಬದಲಾಗಿ ಯಾರು ಅದನ್ನ ತಯಾರಿಸುತ್ತಾರೆ ಅನ್ನೋದು. ಹಾಗೂ ಈ ಓಟದಲ್ಲಿ ದೇಶದ ಏಳು ದಿಗ್ಗಜ ಕಂಪನಿಗಳು ಸ್ಪರ್ಧೆಯಲ್ಲಿವೆ. ಮೊದಲನೇದಾಗಿ ಅದಾನಿ ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಮತ್ತು ಎಂ ಟಿ ಆರ್ ಟೆಕ್ನಾಲಜೀಸ್ ಮೈತ್ರಿ. ಎರಡನೇದಾಗಿ ಎಚ್ ಎ ಎಲ್, ಇದು ತೇಜಸ್ನ ನಿರ್ಮಾತೃ. ಮೂರನೇದಾಗಿ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್, ಇದು ಎಫ್ ಸಿಕ್ಸ್ಟೀನ್ ಮತ್ತು ಸಿ ಟು ನೈನ್ ಫೈವ್ ವಿಮಾನಗಳ ಭಾಗಗಳನ್ನು ತಯಾರಿಸುತ್ತದೆ. ಮೂರನೇದಾಗಿ ಬಿ ಎಂ ಎಲ್ ಮತ್ತು ಕಲ್ಯಾಣಿ ಗ್ರೂಪ್ ಮೈತ್ರಿ. ನಾಲ್ಕನೇದಾಗಿ ಎಲ್ ಐ ಟಿ ಮತ್ತು ಬಿ ಎಲ್ ಮೈತ್ರಿ ಹಾಗೂ ಎರಡು ಇತರೆ ಖಾಸಗಿ ಕಂಪನಿಗಳು. ಸದ್ಯಕ್ಕೆ ಅವುಗಳ ಹೆಸರು ಇನ್ನೂ ರಹಸ್ಯವಾಗಿವೆ. ಸೊ ಈಗ ಡಿಆರ್ಡಿಒ ಮತ್ತು ಎಡಿಎ ಮುಂದೆ ಇರುವ ಸವಾಲು ಏನಂದ್ರೆ, ಈ ಏಳರಲ್ಲಿ ತಾಂತ್ರಿಕವಾಗಿ ಅತ್ಯಂತ ಬಲಿಷ್ಠ ಮತ್ತು ಆರ್ಥಿಕವಾಗಿ ವಿಶ್ವಾಸಾರ್ಹ ಪಾಲುದಾರರನ್ನ ಆಯ್ಕೆ ಮಾಡುವುದು. ಹಾಗೂ ಇಲ್ಲಿ ಅದಾನಿಯವರ ಪ್ರಮುಖ ಪ್ರಯೋಜನ ಏನಂದ್ರೆ, ಅವರ ಬಳಿ ಖಾಸಗಿ ವಲಯದ ಸ್ಪೀಡ್ ಮತ್ತು ಫಂಡಿಂಗ್ ಎರಡೂ ಇವೆ. ಎಚ್ ಎಲ್ ಅಂತ ಸರ್ಕಾರಿ ಕಂಪನಿಗಳಲ್ಲಿ ಪ್ರಾಜೆಕ್ಟ್ಸ್ಗಳು ವರ್ಷಗಟ್ಟಲೆ ವಿಳಂಬವಾಗುವ ಸಾಧ್ಯತೆ ಇರ್ತದೆ. ಆದರೆ ಅದಾನಿಯವರ ದಾಖಲೆಗಳು ನಿಗದಿಗಿಂತ ಮೊದಲು ಪ್ರಾಜೆಕ್ಟ್ಸ್ಗಳನ್ನು ತಲುಪಿಸುವುದನ್ನ ತೋರಿಸುತ್ತದೆ. ಹಾಗೂ ಇಲ್ಲಿ ಎಂ ಟಿ ಎ ಆರ್ನ ಪಾತ್ರವು ಅತ್ಯಂತ ನಿರ್ಣಾಯಕ. ಯಾಕಂದ್ರೆ ಸ್ಟೆಲ್ತ್ ಕೋಟಿಂಗ್, ಎಂಜಿನ್ ಸಿಸ್ಟಮ್ ಮತ್ತು ಥರ್ಮಲ್ ಮ್ಯಾನೇಜ್ಮೆಂಟ್ ಅಂತಹ ನಿರ್ಣಾಯಕ ಭಾಗಗಳಿಗೆ ಬೇಕಾಗುವ precision engineering M T A R ಬಳಿಯೇ ಇದೆ. ಇವರಿಬ್ಬರು ಸೇರಿ ಭಾರತದ ಮೊದಲ ಪ್ರೈವೇಟ್ ಸ್ಟೆಲ್ತ್ ಏರೋಸ್ಪೇಸ್ ಮೈತ್ರಿಯನ್ನ ರಚಿಸಿದ್ದಾರೆ. ಹಾಗೂ ಇದು ಕೇವಲ ರಕ್ಷಣಾ ಪಾಲುದಾರಿಕೆಯಲ್ಲ, ಇದು ಭಾರತದ ಡಿಫೆನ್ಸ್ ಮ್ಯಾನುಫ್ಯಾಕ್ಚರ್ನ ಕ್ರಾಂತಿಯ ಆರಂಭವಾಗಿದೆ. ಸೊ ಈಗ ಈ ಅಮೆರಿಕ ಮತ್ತು ಚೀನಾ ಇವೆರಡು ಭಾರತದ ಮೇಲೆ ಕಣ್ಣಿಟ್ಟಿವೆ. ಯಾಕಂದ್ರೆ ಭಾರತ ಎಮ್ಕಾ ಅನ್ನ ನಿಗದಿತ ಸಮಯಕ್ಕೆ ಬಿಡುಗಡೆ ಮಾಡಿದ್ರೆ ಫಿಫ್ತ್ ಜನರೇಷನ್ ನ ಸ್ಟೆಲ್ತ್ ಫೈಟರ್ ಜೆಟ್ ತಯಾರಿಸುವ ನಾಲ್ಕನೇ ದೇಶವಾಗಿ ಜಗತ್ತಿನಲ್ಲಿ ಗುರುತಿಸಿಕೊಳ್ಳುತ್ತದೆ. ಮೊದಲನೇದಾಗಿ ಅಮೆರಿಕದ ಹತ್ತಿರ ಎಫ್ ತರ್ಟಿ ಫೈವ್ ಇದೆ, ಚೀನಾದ ಹತ್ತಿರ ಜೆ ಟ್ವೆಂಟಿ ಇದೆ, ರಷ್ಯಾದ ಹತ್ತಿರ ಸು ಫಿಫ್ಟಿ ಸೆವೆನ್ ಇದೆ. ಹಾಗೂ ಈ ಪ್ರೆಸ್ಟಿಜಿಯಸ್ ಕ್ಲಬ್ಗೆ ಭಾರತದ ಎಮ್ಕಾ ನಾಲ್ಕನೇ ಹೆಸರಾಗಿ ಸೇರಲಿದೆ. ಇದರರ್ಥ ಭಾರತ ಈಗ ಕೇವಲ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ದೇಶವಾಗಿ ಉಳಿದಿಲ್ಲ, ಅದು ಇನ್ನು ಮುಂದೆ ಮಾರಾಟ ಮಾಡುವ ದೇಶವಾಗಿ ಬೆಳೆಯಲಿದೆ. ಸೊ ಗೆಳೆಯರೇ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದಾನಿ ಮತ್ತು ಎಂ ಟಿ ಎ ಆರ್ ಮೈತ್ರಿಯು ಭಾರತದ ಮೊದಲ ಅದೃಶ್ಯ ಫೈಟರ್ ಜೆಟ್ ಅನ್ನ ಸಮಯಕ್ಕೆ ಸರಿಯಾಗಿ ತಯಾರಿಸಲು ಸಾಧ್ಯವಾಗ್ತದೆ? ಇದು ಭಾರತದ ರಕ್ಷಣಾ ಉದ್ಯಮಕ್ಕೆ ಒಂದು ಗೇಮ್ ಚೇಂಜರ್ ಆಗಿ ಸಾಬೀತಾಗುತ್ತದೆ. ನಿಮ್ಮ ಉತ್ತರ ಹೌದು ಅಥವಾ ಇಲ್ಲ ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.